ಏನಂಗೆ ಎಲ್ಲ ಹಂಗ್ ನೋಡ್ತಾ ಕೂತಿದ್ದೀರಿ ನೀವು? ಹ? ಅಲ್ಲ, ಏನ್ ಎರಡ್ ಮಗವಲ್ಲ, ಏನ್ ಕತೆ ಅರ್ಥನೇ ಆಯ್ತಲ್ವಲ್ಲ ಅಂತ ನೋಡ್ತಾ ಇದ್ದೀರಾ? ಅದೇಯಾ, ಇದು ಏನ್ ಗೊತ್ತಾ, ಎರಡು ಮಗ ಮಾಡಂಗೆ. ಹ್ಞೂ, ಅದೇ ಸರ್ಪ್ರೈಸ್ ಕೊಡ್ತಾರಲ್ಲ, ಹೇಳ್ದನೆಯ ಗುಡ್ ನ್ಯೂಸ್ ಕೊಡ್ತಾರಲ್ಲ, ಹಂಗೆ ಕೊಡೋದ ಅನ್ಬಿಟ್ಟು ಹೇಳಿತಿಲ್ಲ. ಏನಂದಿರಿ? ಹೆಂಗಿದಾವು ಮಕ್ಳು? ಚೆನ್ನಾಗಿದಾವ? ಯಾವ್ದು ಕಮೆಂಟ್ ಮಾಡಿ ತಿಳಿಸ್ಬಿಡಿ. ನಮ್ಗಂತೂ ಹುಸಿ ಖುಷಿ ಆಯ್ತಲ್ಲ ಕಂತ ತಕೊಳ್ಳಿ. ಅತ್ತೆ ಕೊಡಿ, ಆಗ್ಲಿಂದ ಬರೀ ನೀವೇ ಇಟ್ಕೊ ಕೂತಿದ್ದೀರಲ್ಲ, ನಾನು ವೆಲ್ಲಿ ಗಿರ್ಜನವೇ ಕಾಯ್ಕ ಕೂತಿಲ್ವಾ ಮಕ್ಳು ಕೊಡಿ ಅನ್ಬಿಟ್ಟು? ನೀವು ನೋಡಿದ್ರೆ ಇಟ್ಕೊಂಡೆ ಕೂತಿದ್ದೀರಿ. ಕೊಡಿ ಸಾಕು ಕತೆ, ಆಗ್ಲಿಂದ ಇಟ್ಕೊಂಡಿರೋದು ಮಕ್ಳನ್ನೇ ಕೊಡ್ತಾ ಇಲ್ವಲ್ಲ, ಏನು ಈಗಲೇ ಹಿಂಗೆ ಏನು ಅಟ್ಟಿಲ್ ಕೊಟ್ಟಿರೋ ಕೊಡಕಿಲ್ವ ಕಣ್ ತಕೊಳ್ಳಿ ನೀವು. ಅಲ್ಲ, ಈ ಭಗವಂತ ಹೇಳಿ ಕೊಟ್ಟವನೆ, ಒಂದಾರು ಕೊಡಿ ಹಿಡ್ಕತೀವಿ ಅಂದ್ರೆ ಎರಡು ಹಿಡ್ಕ ಕೂತವ್ರೆ ಅಲ್ಲಿ. ಕೊಡತೆ ಕೊಡಿ, ಬಾರಿ ಚಂದಾಗವಲ್ಲ ಮಕ್ಕಳು, ನೋಡಕ್ಕೆ ಕುಳ್ಳಂಗೆ ಹವೆ. ಉಂಕರಕ್ಕೆ ನೋಡಕ್ಕೆ ಕುಳ್ಳಂಗೆ ಹವೆ ಅಲ್ವಾ? ಹ್ಞೂ, ಬನ್ನಿ ಬನ್ನಿ, ಕುಳ್ಳಂಗಿದಾವ್ ಕುಳ್ಳಂಗೆ, ಮಗ್ಳಂಗವೆ ಮಾಡ್ಲಂಗೆ ಬಾರಿ ಚಂದುಳಿ ಹೈಕ್ಳು. ನನ್ನ ದೃಷ್ಟಿನೇ ನನ್ನ ಕಣ್ಣೇ ತಾಕ್ತದೆ. ಮೊದ್ಲಕ್ಕೆ ಏನಾರು ಬೊಟ್ಟು ಪಟ್ಟು ಇಡ್ಬೇಕು. ಕಪ್ಪೆಲ್ ರಮಿ, ಲೇ ಗಿಜ್ಜ ತಕ ಬಾ ಕಪ್ಪ ಅಂತಂದಲ್ಲ ತಂದಿದ್ಯಾ? ಏ ಇಲ್ಲ ಕಣವ, ಮರ್ತು ಬಿಟ್ಟೆ ಬಿಡು. ಹೋಯ್ತೀವಲ್ಲ, ಎಲ್ಲ ಸರಿ ತಕತೀವಿ ಬಿಡು. ಅಲ್ಲಯ್ಯ, ಇನ್ನು ಯಾವಾಗ ಡಿಸ್ಚಾರ್ಜ್ ಮಾಡ್ಕೊಡ್ತೀನಿ ಅಂದಿದ್ದರು?
ಏನು ಹೇಳಿಲ್ಲ ಕಣತೆ, ಇನ್ನುವೇ ಏನು ಹೇಳಿಲ್ಲ. ಡಿಸ್ಚಾರ್ಜ್ ಆಗ ಮಾಡ್ಕೊಡ್ತೀನಿ ಈಗ ಮಾಡ್ಕೊಡ್ತೀನಿ ಅಂತ ಏನು ಹೇಳಿಲ್ಲ. ನೋಡಬೇಕು ಇನ್ನೂ. ಅಲ್ಲಿ ಡಾಕ್ಟ್ರು ಇನ್ನೂ ಡ್ಯೂಟಿಯಿಂದ ಆಚೆಗೆ ಬಂದೇ ಇಲ್ಲ, ಡ್ಯೂಟಿ ಮುಗಿಸ್ಕೊಂಡು ಆಮೇಲೆ ಕೇಳೋದಕ್ಕಂತ ಹಾಕಲಿ. ಎಷ್ಟೊತ್ತಿಗೆ ಬಂದರು ಏನು ಎತ್ತವ ಅಂತ.
ಮುಗ ಮಲ ಚೆನ್ನಾಗಿದೀಯಾ? ಒಟ್ಕಿಟ್ ನೋದದ? ಹ್ಞೂ ಕಣಮ್ಮ, ಹೊಟ್ಟೆ ನೋಯ್ತದೆ, ಅವತ್ತಿ ಒಂದು ತೂಡ್ ನೋಯ್ತದೆ. ಆಗ್ಲೂ ಒತ್ತಿ ನೋಯ್ನಿಲ್ಲ ಕಣಮ್ಮ. ಅಯ್ಯೋ ಅಪ್ಪ ಭಗವಂತ, ಹೊಟ್ಟೆ ನೋಯ್ತು ನೋಯ್ತು ನೋಯ್ತು, ಒಪ್ ತುತ್ತೆ ಆಗ್ಬಿಟ್ಟು ಕಣಮ್ಮ ಹೊಟ್ಟೆ ನೋಗೆ. ಹ್ಞೂ, ಚೆನ್ನಾಗವೆ ಅಲ್ವಮ್ಮ ಮಕ್ಕಳು? ನನ್ನಂಗೆ ಇದ್ದದು ಕುಲಗಂದು ನಂಗೆ ಇಲ್ಲ ಕಣಪ್ಪ, ಕದಿ ನಂಗೆ. ಓ ಬಿಡು ಮಲ, ನನ್ನ ಅಳಿನ ಚೆನ್ನಾಗಿ ಆಡ್ಕತಾ ಕೂತಿದ್ದಿ ಅಲ್ಲ, ಅಷ್ಟು ಚಂದ ಉಳ್ಗವನೆ. ಏನು ಏನ್ ಬೆಳ್ಳಗೆ ಏನ್ ರಾಜ್ಕುಮಾರ್ ನಂಗವನೆ, ಕರಿಯ ಅಂತ ಆಡ್ಕತಾ ಕೂತಿರೋದು ನೋಡು, ಕರಿಯ ಅಂತವ.
ನೋಡ್ದತ್ತೆ ಮಾಲುನ ಹೆಂಗ್ ಆಡ್ಕತ್ತಿದಳು ನನಗೆ ಅಂತವ. ಓ ಬಿಡು ಮಲ ಬಿಡು, ಸರಿಯಾಗಿ ಸರಿ ಕತೆ, ನಾನೇ ಚೆನ್ನಾಗಿಲ್ಲ ಕತೆ.
ಹ್ಞೂ ಮತ್ತೆ ಐಕ್ಳು ಅನ್ನೋದು ಎಷ್ಟು ಚೆನ್ನಾಗವೆ ಅಮ್ಮ, ತುಪ್ಪದಕವೆ ಕಣಮ್ಮ ಐಕ್ಳು, ತಕ್ಕ ತಕವೆ ನೋದಕ್ ತುಪ್ಪದಕವೆ ಅಲ್ವಮ್ಮ. ಪಾದತಿ ಅಲಿಮಯ್ಯ ಅವನಲ್ಲ ಹಂಗೆ ಇದ್ದದು. ಅಲ್ಲ, ನಮ್ಮ ಮಗಿಗೆ ಮಗಿನ ಕೊತ್ಬಿಟ್ಟು ಅಲಿಮಯ್ಯನ್ಗೆ ಮದ್ವೆ ಮಕ್ಕಳದ ಅಂತೆ. ಏದೇನ್ ಪಾಪ ಉತ್ಬಿಟ್ಟವಲ್ಲ, ಏನಮ್ಮ ಮಾಡೋದು ಒಂದ? ಯಾರು ಮದ್ವೆ ಮಾಡೋದು ಇನ್ನೊಂದ? ಅಯ್ಯೋ, ಏನ್ ಮಾಡೋದು ಕತೆ?
ಏ ಮಲ, ದಡ್ಡ ದಡ್ಡಿ ಕಟ್ಬೇಡ ಬೈಲಿ ನೀನು. ಏ ಈಗಲೇ ನೋಡು ಆಲೇ ಮದುವೆ ವಿಚಾರವಂತೆ. ಇನ್ನು ಒಟ್ಟಿಗೆ ಕರ್ಕೋಗಿಲ್ಲ, ಡಿಸ್ಚಾರ್ಜ್ ಮಾಡ್ಕೊಂಡು ಉಂಡ್ಬಿಟ್ಟು ತಿಂದ್ಬಿಟ್ಟು ಮೊದಲವನ್ನ ಸಾಕು ಸಾಕು, ದೊಡ್ಡವ್ರು ಮಾಡು ಮದುವೆ ಆಮೇಕೆ ಯೋಚನೆ ಮಾಡೋಕ್ಕಾಯ್ತದೆ. ಇವಳು ನೋಡ್ರಪ್ಪ ಬಂದಿರ ಯೋಚನೆಯಾ, ಎಂಥ ದೊಡ್ಡ ಯೋಚನೆ ಬಿಡು ಮಲ. ನಿನ್ನ ಯೋಚನೆಗೆ ಒಂದು ಅವಾರ್ಡ್ ಕೊಡ್ಸ್ಬಿಡ್ದಾಕತ್ತೆ. ನಾವೆಲ್ಲವ ಇಲ್ಲಿ ಏನೇನೋ ಯೋಚನೆ ಮಾಡ್ತಾ ಕೂತಿದ್ರೆ ಇವಳಿಗೆ ಆಲೇ ಮದುವೆ ಚಿಂತೆ ಅಂತ ನೋಡವ. ಅಮ್ಮ ನೋಡಿಲಿ.
ಏನು ಮಾಡ, ಆಮೇಲೆ ಏನೋ ಮಾಡಕ್ಕಾಯ್ತದೆ, ನೀ ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು.
ಏ ಪಾರ್ವತಿ ಮಗನ ನಲಿಮಯ ಕಣಪ್ಪ, ಅವನೇನ ನಲಿಮಯ, ಅವನು ಅಲಿಮಯ ಮಾಡ್ಕೋಬೇಕು. ನನ್ನ ಮಕ್ಳು ಮಗಳು ಕೊಟ್ಬಿಟ್ಟು ಮದ್ವೆ ಮಾಡ್ಕೋಬೇಕು. ಏ ಮಾಡ್ಕೊಳ್ಳುವಂತೆ, ಸುಮ್ಮನಿರವ. ಈಗ್ಲಿಂದ ಯಾಕೆ ಯೋಚನೆ? ಇನ್ನು 18-20 ವರ್ಷ ಬೇಕು ಮದ್ವೆ ಮಾಡಕ್ಕೆ. ಅಲ್ಲಿ ಗಂಟ ನಿನ್ ಮಕ್ಳು ಹಚ್ಕೊಡಕ್ ಸಾಕು, ಮದ್ವೆ ಮಾಡುವಂತೆ. ಏನೋ ಬ್ಯಾಡ ಅಂದಾರ ಏನೋ ಕಳ್ಳನ ಮಗ ಕುಣ್ಕ ಕುಣ್ಕ ಆಯ್ತನ್ಕತೆ ವಯಸ್ಸಿಗೆ. ನಮ್ಮ ಅತ್ತೆ ಮಗಳು ಕೊಡ್ತೀನಿ ಅಂದ್ರೆ, ನಮ್ಮ ಮಾವನ ಮಗಳು ಕೊಡ್ತೀನಿ ಅಂದ್ರೆ ಏನ್ ಬೇಡ ಅಂದನ? ಆಯ್ತಾನೆ ಕತೆ. ಪಾರ್ವತಿ ಫೋನ್ ಮಾಡಿಲ್ಲ ಕುಳ್ಳ, ಮಗ ಆಯ್ತು ಅಂತ ಮಕ್ಳಾದು ಅಂತವ.
ಫೋನ್ ಮಾಡಿದ್ಲು ಕಣವ ಪಾರ್ವತಿನೇ. ಪಾರ್ವತಿ ಫೋನ್ ಮಾಡಿದ್ಲು, ಹೇಳ್ದೆ. ಅದಕ್ಕೆ ಬರ್ತೀನಿ ಈಗಲೇ ಅಂತ ಅಂತಿದ್ರು. ಅದಕ್ಕೇನು ಬರಕ್ಕೆ ಹೋಗ್ಬೇಡಿ, ಡಾಕ್ಟ್ರು ಯಾವಾಗ ಡಿಸ್ಚಾರ್ಜ್ ಮಾಡ್ಕೊಂಡಾರು ನೋಡ್ಬಿಟ್ಟು ಆಮ್ಯಾಕೆ ನಾನು ಯಾವುದು ಹೇಳ್ತೀನಿ, ಸುಮ್ಮನೆ ಈಗೇನಿಗೆ ಬರಕ್ಕೆ ಹೋದಿರಿ ಅಂತ ಹೇಳಿವ್ನಿ. ಈಗಲೇ ಬರ್ಗಿರ್ಬೇಡಿ, ಒಟ್ಟಿಗೆ ಬರ್ತೀವಲ್ಲ ಅಂತ. ಆಮೇಲೆ ನವೀನನ್ಗೂ ಹೇಳ್ತೀನಿ ಬರೋಕ್ಕೆ ಅಂತ ಅಂತಿದ್ಲು. ಸುಮ್ಮನೆ ತಲೆಗೆಲ್ಲ ಕೆಡಿಸ್ಕೊಬೇಡ, ಯಾವಾಗ ಆಯಿ ಪುರ್ಸೊತ್ತಾಯ್ತದಾಗ ಬಂದು ನೋಡ್ಕೊ ಹೋಗ್ಲಿ ಅಂತ ಅಂದೀವ್ನಿ. ಸರಿ ಕತೆ, ನಾನು ಬರ್ತೀನಿ ಅಂತ ಆಟ ಮಾಡ್ತಾ ಕೂತಿದ್ಲು. ಅದಕ್ಕೆ ಬೇಡ, ಈಗೇನು ಮಾಡೋಕ್ಕೆ ಬರೋದು, ಅಲ್ಲೂ ಮುಗ ತಾಯಿ ಮುಗ ಒಂದೇ ಅದಲ್ಲ, ಮುಗಿನ ಜೊತೆಗಿರು, ಇಲ್ಲಿಗೇನು ಬೇಡ ಅಂತ ಅಂದೀವ್ನಿ. ಸರಿ ಅಂತ ಅಂದವಳೆ.
ಗಿರ್ಜಾಟಿಗೆ ಹೋಗು ಅನ್ಬೇಕಾಯ್ತು. ಸೀತಾ ಒಬ್ಳೆ ಅವಳೆ. ಇನ್ನು ಇವರು ನಿಮ್ಮ ಅಪ್ಪನುವೆ ನಿಮ್ಮ ಅವನು ಹೊರಟಿದಾರಂತೆ. ಏನೋ ಒಟ್ಟಿಗೆ ಸೀತಾ ಒಬ್ಳೆ ಅವಳೆ, ಪಾರತಿನ ಹೋಗುವನು, ಇಲ್ಲ ಸೀತನೇ ಅಟ್ಟಿಗೆ ಹೋಗುವನು, ಇಲ್ಲ ಅವರೊಟ್ಟಿಗೆ ಪಾರತಿನ ಹೋಗುವನು. ಒಬ್ಳೆ ಇದ್ದಾಳೆ. ಆಮೇಲೆ ಅವ್ರ ಏನಾರು ಅಡ್ಗಿಡ್ಗೆ ಮಾಡ್ಕೊಂಡು ಏನಾರು ಉಣ್ಣಿಯನು. ಆಮೇಲೆ ಇರೋಕೆ ನ್ಯಾರಗಿರ ಮಾಡ್ಕೊಂಡು ಹಂಗೆ ಇದ್ಬಿಟ್ಟರು. ಲಕ್ಷ್ಮಿ, ನೀನು ಹೋಗಂಗಿದ್ರೆ ಹೋಗು, ಇಲ್ಲ ಇರಂಗಿದ್ರೆ ಇರು, ನಿನ್ನಿಷ್ಟ. ಗಿರ್ಜಾ, ನೀವು ಅಷ್ಟೇ. ಒಯ್ದ್ಕೀತೀನಿ ಅಂದ್ರೆ ಹೋಗಂಗಿದ್ರೆ ಹೋಗಿ ನೀರ್ಗಿರು ಇಕ್ಕಳಿ. ನೀರ್ಗಿರು ಇಕ್ಕೊಂಡು ಬೇಕಾದ್ರೆ ಒತ್ತರಕ್ಕೆ ಎದ್ದು ಬರ್ತೀನಿ ಅಂದ್ರೆ ಬೇಕಾದ್ರೆ ಒತ್ತರಕ್ಕೆ ಎದ್ದು ಬನ್ನಿ. ಬರ್ತಾರಲ್ಲ ನಿನ್ನ ಅಣ್ಣುವೆ ಅವನುವೆ, ಇವನು ನಿಮ್ಮ ಅಣ್ಣುವೆ ನಿನ್ನ ಅಣ್ಣು ಬರ್ತಾರಲ್ಲ ಗಿರ್ಜಾ, ಅವ್ನು ನೋಡಿ ಇಬ್ರುವೇ ಹೋಗಂಗಿದ್ರೆ ಹೋಗಿ, ಬೇಕಾದ್ರೆ ಒತ್ತರಕ್ಕೆ ಎದ್ದು ಬರೀವ್ರಂತೆ. ಇಬ್ರುವೇ ಹೋಗಕ್ಕೆ ಹೋಗ್ಬೇಡಿ, ಒಬ್ರು ಉಳ್ಕೊಳ್ಳಿ. ಎರಡು ಐಕ್ಲವಲ್ಲ ಸಂಬಳ್ಸಕ್ ಐಕಿಲ್ಲ. ಇನ್ನೊಬ್ರು ಒಯ್ತೀನಿ ಐಕಿಲ್ಲ ಕನತ್ತೆ, ಇರಕ್ಕೆ ಐಕಿಲ್ಲ ಕನವ ಅಂತಂದ್ರೆ ಹೋಗಿ ಒತ್ತರಕ್ಕೆ ಬೇಕಾದ್ರೆ ನೀರ್ಗಿರು ಇಕ್ಕೊಂಡು ಸೈಡ್ ಗಿಡ್ಗೆ ಮಾಡ್ಕೊ ತಕ ಬರೀವ್ರಂತೆ.
ಏಮೋ ಅಡ್ಗಿಡ್ಗೆಲ್ಲ ಅಡ್ಗಿಡ್ಗೆ ತಲೆಗೆಲ್ಲ ಕೆಡಿಸ್ಕೊಬೇಡಿ ನೀವು. ಒಂದೊತ್ತಿಗೆ ಎರಡೊತ್ತಿಗೆ ಅಡ್ಜಸ್ಟ್ ಮಾಡ್ಕೊಳಕಾಯ್ತದೆ ಹೋಟ್ಲಲ್ಲಿ, ಮನೆಯಿಂದ ಊಟ ತಂದಿರ ಆಸ್ಪತ್ರೆಗೂ ಬೇಡ ಕತೆ. ಏನು ಅಲ್ಲಿಂದ ಬಾಕ್ಸ್ ಗಿಕ್ಸ್ ಹಾಕೊಂಡು ಎಲ್ಲ ಏನು ಎಷ್ಟೆಷ್ಟು ಉಂಡವು ಒಂದೊಂದು ಚೂರು ಚೂರು ಉಣ್ಣಕ್ಕೆ ಊಟ ಗೀಟ ಎಲ್ಲ ಅಲ್ಲಿ ಬೇಡ ಕತೆ, ತಲೆ ಕೆಡಿಸ್ಕೊಬೇಡಿ.
ಹೋಗಿ ಬೇಕಾದ್ರೆ ನೀರ್ಗಿರು ಇಕ್ಕ ಬನ್ನಿ ಹೋಗಿ, ಊಟ ಗೀಟ ಬೇಡ ಅಂದ್ರು. ಏ ಅವ್ವ ಸುಮ್ಮನಿರು. ಅದ ಒಬ್ಳಿಗೆ ಎರಡು ಮಕ್ಕಳನ್ನ ಸಂಬಳ್ಸಕ್ಕಾಗದ? ಬೇಕಾದ್ರೆ ಅದಕ್ಕೆ ಬೇಕಾದ್ರೆ ಹೋಗ್ಬಿಟ್ಟು ಆ ತರಕ್ಕೆ ಬೇಕಾದ್ರೆ ಬರ್ಲಿ. ಇಲ್ಲ ಐಕಿಲ್ಲ, ಸೊಳ್ಳೆ ಗಿಳ್ಳೆ ಕಚ್ತವೆ ಆಸ್ಪತ್ರೆಲಿ, ಇಲ್ಲ ಇರಕ್ಕಾಯ್ಕಿಲ್ಲ ಅಂದ್ರೆ. ಅಯ್ಯೋ ಒಂದೊತ್ತಲ್ವಾ, ಅಡ್ಜಸ್ಟ್ ಮಾಡ್ಕೊತೀನಿ ಕಂತ ತಕೋ. ಒಂದೊತ್ತು ಇರಕ್ಕಾಯ್ಕಿಲ್ವಾ, ಇಲ್ಲ ಕಂತ ತಕತೆ. ಒಟ್ಟಿಗೆ ನಾಳೆಕೋ ಇಲ್ಲ ನಾಳಿದ್ದು ಡಿಸ್ಚಾರ್ಜ್ ಮಾಡ್ತಾರಲ್ಲ, ಒಟ್ಟಿಗೆ ಹೋಗಕ್ಕಾಯ್ತದೆ. ಅಲ್ಲೋ ಹೊಟ್ಟಿಲಿ ಹೋಗ್ಬಿಟ್ಟು ನಾನೇನ್ ಮಾಡನೆ? ಅಲ್ಲೂ ಬೇಯಿಸೋದು ತಿನ್ನೋದು, ಇಲ್ಲ ಐಕ್ಳು ಜೊತ್ಕಾರು ಇರ್ಬೋದು. ಅಲ್ಲಿ ಹೋಗ್ಬಿಟ್ಟು ಏನ್ ಮಾಡನೆ ಬಿಡಿ, ಸಿಕ್ಕಿಲ್ಲ. ಸೊಳ್ಳೆ ಇದ್ರೆ ಇರ್ತಾವಂತೆ. ನೀರ ಒತ್ತಾಡ್ತಾನೆ ಹುಯ್ಕೊಂಡಿದ್ದೆ. ಏನೋ ಪುನಃ ನಾಳೆ ಕುಯ್ಕೊಳ್ಳೋಣ. ಹಿಟ್ಟಿಲಿದ್ರು ದಿನ ಹುಯ್ಕತ್ತಿದ್ನ, 3 ದಿವಸಕ್ಕೆ ತಾನೇ ನೀರು ಹುಯ್ಕತ್ತಿದ್ದು ನಾನು. ಬುಡಿ ಸಿಕ್ಕಿಲ್ಲ ಕತೆ. ಐಕ್ಳು ಜೊತೆ ಇಲ್ಲೇ ಇರ್ತೀನಿ. ಸೊಳ್ಳೆ ಕಚರ ಕಚ್ಚಲಿ, ಬೇಕಾದ್ರೆ ಗಿರ್ಜಾ ಹೋಗಿದ್ರೆ ಹೋಗಿದ್ ಬರ್ಲಿ. ಕುಳ ಹೋಗು ಬೇಕಾದ್ರೆ ನೀನು. ಹೋಯ್ತೀನಿ ಒಟ್ಟಿಗೆ ಅಂದ್ರೆ ಹೋಗಿದ್ ಬಾಗು.
ಸುಮ್ಮನೆ ಅವತ್ತಾರಿಂದ ಇಲ್ಲಿ ಸುತ್ತಿ ಸುತ್ತಿ ಸಾಕಾಗಿದ್ದಿ. ಹೆಂಗಿರುವೆ ರವಿನೂ ಕೂಟ್ರು ತಂದಿದ್ದಾನೇನೋ, ನೀನು ಕೂಟ್ರು ತಂದಿದೀಯಾ?
ಏ, ಇಲ್ಲ ಇಲ್ಲ, ರವಿಂದು ಒಟ್ಟಿಗೆ ಬಂದು ಒಂದೇ ಕೂಟ್ರಡಿ.
ಓ ಸರಿ, ಮತ್ತೆ ಇಲ್ಲಾಂದ್ರೆ ಅವನ್ನ ಬಸ್ ಕಿಸಲ್ ಹೋಗೋನು ಈಗ ವಾಪಸಿ. ಕೂಟ್ರು ಪಟ್ರೆ ಏನಾದ್ರು ಬೇಕಾಯ್ತದೆ ಇಲ್ಲಿಗೆ ಏನಾದ್ರು ತರ್ಗಿರಕ್ಕೆ ಮಾಡಕ್ಕೆ.
ಅಪ್ಪ ತತ್ತದಲ್ಲತ್ತೆ ಕೂಟ್ರ, ಅಪ್ಪನೇ ತತ್ತದಕ್ಕೆ ತಕಡಿ. ಅಪ್ಪ ವಾಪಸ್ ಹೋದಾಗ ರವಿ ಜೊತೆ ಕಳ್ಸಕ್ಕಾಯ್ತದೆ ಅಪ್ಪನ. ನಾನು ಕೂಟ್ರೆ ಇಲ್ಲೇ ಮಡಿಕತ್ತೀನಂತೆ.
ಹ್ಞೂ ಸರಿ ಕನ್ಕೊಳ್ಳೆ, ಹಂಗೆಯ ಮಾಡು. ಆಮೇಲೆ ಅಣ್ಣ ಫೋನ್ ಮಾಡಿ ಎಲ್ಲಿ ಬರ್ತಿದಾರೆ ಕೇಳು, ನಿಮ್ಮ ಮಾವನುವೆ ಅಣ್ಣನುವೆ. ಅಯ್ಯೋ ನಿಧಾನಕ್ಕೆ ಬರ್ಲಿ ಇರು ಗಿರ್ಜಾ, ಅದೇ ಕಂಗಡಿಯ ನೀನು ನೀನು ಅತ್ತೆನುವೆ ಒಂದೇ ಸಮಯ ಎದೆ ಮೇಲೆ ಕೂತ್ಕೊತಿದ್ರಲ್ಲ, ನಿಧಾನಕ್ಕೆ ಬರ್ಲಿ ಬಿಡು. ಬರ್ತಾರೆ ಕತೆ ಬರ್ಲಿ. ರವಿ ರವಿ ಏನ್ ಮಾಡ್ತಿದ್ದನು? ಮಕ್ಳು ನೋಡ್ಕೊಂಡು ಹೋದ, ಹೋಗ್ಬಿಟ್ಟು ಬರೀ ಅಲ್ಲಿ ಕೂತಾವನೆ. ಅಯ್ಯ ಕೂತ್ಕೊಳ್ಳಿ ತಕೋ, ಏನು ಇಲ್ಲೇ ಬಂದು ಮುತ್ತಾಕಂಡ್ರೆ ಚಂದವ. ಡಾಕ್ಟ್ರು ಬೇರೆ ಜಾಸ್ತಿ ಡಿಸ್ಟರ್ಬ್ ಮಾಡಬೇಡಿ ಡಿಸ್ಟರ್ಬ್ ಮಾಡಬೇಡಿ ಅಂತ ಕೂತವ್ರೆ ಅಲ್ಲಿ. ಇವ್ರದೊಂದು ಕತೆ ಕಣವ, ಇವ್ರದೊಂದು ಕತೆ ಕಂತಕೋ. ಎಷ್ಟು ಜನ ಬಂದಿರಿ, ವಾರ್ಡ ಒರ್ಸ್ಬೇಕು ಮಾಡಬೇಕು ಅಂತ. ಪ್ರೈವೇಟೆಲ್ಲ ಇಷ್ಟ್ರ ಮಟ್ಟಿಗೆ ಏನು ಗೌರ್ಮೆಂಟ್ ಆಗ್ಬಿಟ್ಟಿದ್ರೆ ಮಾತ್ರವ ಒಬ್ರಿರಿ ಇಬ್ರಿರಿ ಒಬ್ರಿರಿ ಇಬ್ರಿರಿ ಅನ್ಕೊಂಡು ಬಡ್ಕೊಳ್ಳೋರು ಏನೋ ಕಡೆ. ಉಂಕನತೆ ಅದಂತೂ ಗ್ಯಾರಂಟಿನೇ. ಏನೋ ಪ್ರೈವೇಟ್ ಆಗಿರೋದಕ್ಕೆ ಏನೋ ಬಿಟ್ಟವ್ರೆ ಇಲ್ಲಿ ಗಂಟವ. ಅತ್ತೆ ಅಲ್ಲಿ ಪಕ್ಕದಲ್ಲಿ ಒಂದು ರೂಮ್ ಅದೇ ಕಣತೆ, ಬೂಸಿ ಚೆನ್ನಾಗಿಲ್ಲ ಕಣತೆ. ಎಲ್ಲ ಅಲ್ಲೆಯ ಬಾತ್ರೂಮು, ಅಲ್ಲೇ ನೀರೆಲ್ಲ ಚೆನ್ನಾಗಿ ಬರ್ತವೆ, ಅಚ್ಚುಕಟ್ಟಾಗಿ ದೊಡ್ಡದಾಗಿ ಅದೇ ಒಂದು ದೊಡ್ಡ ರೂಮ್ ಹಂಗೆ ಅದೇ ಕಣತೆ, ಎಲ್ಲ ಸೌಕರ್ಯ ಅಲ್ಲೇ ಅದೇ.
ಏ ಅದು ಅವ ದುಡ್ಡು ಕೊಟ್ಬಿಟ್ಟು ಕಣವ ಮಾಡಿರೋದು ಸ್ಪೆಷಲ್ ವಾರ್ಡು. ನಾವೇ ತಗೊಳದ ಅಂದರೆ ಬೇಡ ಅಂತಲ್ಲ ಅಮ್ಮ ಇಲ್ಲವ, ಅಮ್ಮ ಎಲ್ಲ ಬೇಡ ಅಂತು.
ಉಂಕನವ ತಕೊಂಡಿದ್ರೆ ಆಯ್ತಿತ್ತಿಲ್ವಾ? ಏನ್ ಮಾಡಕ್ ಸುಮ್ಮನಿರು, ದುಡ್ಡು ಕಾಸು ಇರೋರು ಏನೋ ಮಾಡ್ತಾರೆ. ಇಲ್ಲಿ ಇದ್ದಿ ಒಂದ್ ದಿವಸ ಎರಡು ದಿವಸಕ್ಕೆಲ್ಲ ಏನು 10,000 ಕಟ್ತಾ ಕುತ್ಕೊಳಕ್ಕಾಗದ? ಅಯ್ಯೋ ನಮ್ಗಿಂತ ಹೆಚ್ಚ ಒಂದು 20-30 ಸಾವಿರ ಸಾಲ ಮಾಡಿದ್ರೆ ಆಗೋದು. ಮುಂದಿನ ವರ್ಷಕ್ಕೆ ಬೆಳಗ್ಗೆ ಬಂದಾಗ ತೀರ್ಸ್ಕೊಳ್ಳೋದು ಅಲ್ಲ, 3 ದಿವಸಕ್ಕೆ ಮುಂದಿನ ವರ್ಷಕ್ಕಂಟ ಸಾಲ ಮಾಡ್ಕೊಂಡು ಬಡ್ಡಿ ಕಟ್ಕೊಂಡು ಯಾಕೆ ಬೇಕು? ಸುಮ್ಮನಿರು, ಅಚ್ಚುಕಟ್ಟಾಗ ಅದೇ ಕತೆ ಇಲ್ಲವೇ ನೋಡ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ. ಸುಮ್ಮನಿರು, ಸುಮ್ಮನೆ 30,000 ಕಟ್ಟಕ್ಕಾಗಿಲ್ಲ. ಲಕ್ಷ್ಮಿಗೂ ಬುದ್ಧಿ ಇಲ್ಲ, ಸುಮ್ಮನಿರು ಲಕ್ಷ್ಮಿ ನೀನು. ಲಕುಲ ಬೇಡ ಕತೆ ಥರ ತಲೆ ಕೆಡಿಸ್ಕೋಬೇಡ, ಇದು ಚೆನ್ನಾಗದೆ. ಏನು ನೋಡು ಆಸ್ಪತ್ರೆಗೆ ವಾಸನೆ ಹೊಡಿತದ, ಏನೂ ಇಲ್ಲ. ಅಚ್ಚುಕಟ್ಟಾಗಿ ಎಷ್ಟು ಅಚ್ಚುಕಟ್ಟಾಗಿ ಇಸ್ಕೊಂಡಿದ್ದಾರೆ. ಒಂದೊಂದು ಆಸ್ಪತ್ರೆಗೆ ಹೋಗ್ಬಿಟ್ರೆ ಏನು ಆಸ್ಪತ್ರೆಯಿಂದ ಎಷ್ಟು ಜಲ್ದಿ ಓಡೋಣ ನಂಗೆ ಆಗಿರ್ತದೆ. ಏನು ಅದೇ ಔಷಧಿ ಪೌಷ್ಧಿ ಅದು ಇದು ವಾಸನ, ಇಲ್ಲಿ ಏನು ವಾಸನೆ ಹೊಡಕ್ಕಿಲ್ಲ, ಸುಮ್ಮನಿರು, ಚೆನ್ನಾಗದೆ. ಆ ರೂಮ್ ಆದ್ರೇನು ಇಲ್ಲಾದ್ರೇನು ಹೆಂಗೋ ಒಂದು ದಿವಸ ಅಲ್ವಾ ಇರಕಾಯ್ತದೆ.
ನಾನು ಹಂಗೆ ಅನ್ಕಂಡೆ ಸ್ಪೆಷಲ್ ವಾರ್ಡ್ ಮಾಡ್ದ ಅಂತವ, ಏ, ನೀನೇ ಬೇಡ ಅಂದ್ಬಿಟ್ಟಲ್ಲಮ್ಮ, ಅದಕ್ಕೆ ಸುಮ್ಮನೆ ಅದೇ ಸಾಲ ಗಿಲ ಮಾಡ್ಕೋಬೋದಾಗಿತ್ತು, ಅತ್ತೆ ಹೇಳಂಗೆ ಏನೋ ತೀರ್ಸ್ಕೋಬೋದಾಗಿತ್ತು.
ಬೇಕಾರೆ ಹೇಳು ಕುಳ್ಳ, ಹೇಳು, ಈಗ ಏನಾದ್ರು ಬೇಕಾದ್ರೆ ಏರ್ಪಾಡು ಮಾಡೋಕ್ಕಾಯ್ತದೆ. ನಾನುವೇ ಸಾಲಗೆಲ್ಲ ಕೇಳ್ಕೊಂಡಿದ್ದೆ, ಅಲ್ಲಿ ಹೆಂಗ್ಸ್ರು ಗುಮ್ತವೆಲ್ಲ ಕೇಳಿದೆ, ಅವರೆಲ್ಲ ಕೊಡ್ತೀನಿ ಬೇಕಾರೆ ಅಂತ ಅಂದವ್ರೆ. ಹೇಳು ಬೇಕಾರೆ, ಸಾಲ ಆದ್ರೂ ಸಿಕ್ಕಿರ ಬೇಕಾರೆ ಒಂದು ಸ್ಪೆಷಲ್ ವಾರ್ಡ್ನೆ ಮಾಡೋಕ್ಕಾಯ್ತದೆ. ಅವ್ರು ನಡಿ ಬೇಕಾರೆ ಈಗ ಈಗ ಕೊಟ್ಟರು ಏನು ಬೇಡ ಅನ್ನಕ್ಕಿಲ್ಲಕತ್ತವ್ರು. ಅಯ್ಯೋ ಸುಮ್ಮನಿರು, ಮಗ ಹೂವ ಎಲ್ಲ ಆರೋಗ್ಯವಾಗ ಅವ್ರೆ, ಆದಷ್ಟು ಜಲ್ದಿ ಡಿಸ್ಚಾರ್ಜ್ ಮಾಡ್ಕೊ ಹೋಗಕ್ಕಾಯ್ತದೆ. ಏನು ಇರೋದಕ್ಕೆ ನಾಳೆಗೆ ಡಿಸ್ಚಾರ್ಜ್ ಮಾಡ್ಕೊಟ್ರೆ ನಾಳೆಗೆ ಹೋಗಕ್ಕಾಯ್ತದೆ. ಏನು ಇದು ಮಾಡ್ತಾ ಕುತ್ಕೊಳಕತ್ತದ? ಏನು ಇಲ್ಲೇ ಪೆಸಲ್ ವಾರ್ಡ್ ಮಾಡ್ಕೊಂಡು ಇಲ್ಲೇ ಒಂದು ವಾರ ಉಳಿಸ್ಕೊತಾರೆ. 10,000 10,000 ಅಂತ ಕಟ್ತಾ ಕುತ್ಕೊಳಕತ್ತದ. ಪೆಸಲೇ ಏನಾರು ಮಾಡ್ಕೊ, ಪೆಸಲಾರು ಮಾಡ್ಕೊ, ಏನಾರು ಮಾಡ್ಕೊ, ಹಟ್ಟಿ ಇದ್ದಂಗಿದ್ದದ ಆಸ್ಪತ್ರೆ ಆಸ್ಪತ್ರೆನೇ ಯಾಕತ್ತೆ. ಸರಿ ಕಂತಕವ ನಿನ್ನ ಇಷ್ಟ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.